ಅರಣ್ಯ ಮಂತ್ರಿಗಳು ಬರ್ತಾರೆ ಇಲ್ಲಿ. ಜಾಸ್ತಿ ಜನ ಸೇರ್ಬೇಕು. ಇಷ್ಟು ಜನ ಸೇರಿದ್ರೆ ಅರಣ್ಯ ಮಂತ್ರಿಗಳು ಹಂಗೆ ರೋಡಲ್ಲಿ ಕರ್ಕೊಂಡು ಹೋಗ್ತೀನಿ ನಾನು ಮುಂದಕ್ಕೆ. ನಿಮ್ ಸಮಸ್ಯೆ ನಿಜವಾಗ್ಲೂ ಬಗೆಹರಿಬೇಕಂದ್ರೆ ಯಾರ್ಯಾರು ಆನೆಗಳ ಹಾವಳಿಯಿಂದ ತತ್ತರಿಸಿದಿರಿ ಅವರೆಲ್ಲರೂ ಬರ್ಬೇಕು. ಇಪ್ಪತ್ತೆಂಟನೇ ತಾರೀಕು ಬಹಿರಂಗ ಸಭೆ ಇಲ್ಲೊಂದು ಏರ್ಪಾಟು ಮಾಡೋಣ. ಮಿನಿಸ್ಟರ್ ಕರ್ಕೊಂಡ್ ಬರ್ತಾ ಇದ್ದೀನಿ. ನಾವೀಗ ಸರ್ಕಾರ ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನು ಮಾಡ್ತಾ ಇದೆ. ಒಂದ್ ಇನ್ನೂರು ಕೋಟಿ ರೂಪಾಯಿ ಈಗ ಬಜೆಟ್ ಅಲ್ಲಿ ಕೊಡಬೇಕು ಅಂತ ಹೇಳಿ ನಾನು, ಡಿ ಕೆ ಶಿವಕುಮಾರ್ ಅವರು, ಸುರೇಶ್, ಅರಣ್ಯ ಮಂತ್ರಿಗಳ ಸೇರ್ಕೊಂಡು ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ತಾ ಇದ್ದೀವಿ. ಸುಮಾರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಅವರು ಒಂದು ಆನೆಗಳು ಯಾಕೆ ಹಳ್ಳಿ ಕಡೆ ಬರ್ತಾ ಇದ್ದಾವೆ, ಕಾಡಲ್ಲಿ ಏನೇನ್ ಹಾಕ್ಬೇಕು ಅಂತೇಳಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡವ್ರೆ. ಅಲ್ಲಿ ದೊಡ್ಡ ರೈಲ್ವೆ ಕಂಬಿ ಹಾಕೋದು, ಅರಣ್ಯದಿಂದ ಕಾಡಿಂದ ಬರ್ಲೇಬಾರ್ದವು. ಹಂಗ ಮಾಡಿದ್ರೆ ಮಾತ್ರ ನಮ್ಗೆ ಆನೆ ಕಾಟ ನಿಲ್ತದೆ. ಇಲ್ಲಿ ಬಂದ ಮೇಲೆ ಇವರು ಹಿಡೀಕೂ ಆಗಲ್ಲ, ಓಡ್ಸಕ್ಕೂ ಆಗಲ್ಲ. ಒಂದ್ ಹಿಡಿದ್ರೆ ಹತ್ತು ಕೆರಳು ನಿಂತ್ಕೋತವೆ. ಹಾಗಾಗಿ ಅದಕ್ಕೆ ಬಗ್ಗೆ ವೈಜ್ಞಾನಿಕವಾಗಿ ಒಂದು ಆನೆ ಹಾವಳಿ ನಿಲ್ಲಿಸಲೇಬೇಕು. ಈ ಭಾಗದಲ್ಲಿ ಈ ಒಂದು ನಾಲ್ಕೈದು ಪಂಚಾಯತಿಲಿ ಆಗ್ತಕ್ಕಂಥ ಅನ್ಯಾಯ ತಡೆಗಟ್ಟಬೇಕಂದ್ರೆ ಬಹುಶಃ ನನಗನ್ಸುತ್ತೆ ಎರಡು ವರ್ಷದಲ್ಲಿ ನೂರಕ್ಕೆ ನೂರು ಭಾಗ ಆನೆ ಹಾವಳಿನ ನಿಲ್ಸೇ ನಿಲ್ಲಿಸ್ತೀವಿ, ಆನೆ ಬರ್ದಂಗ್ ಮಾಡೇ ಮಾಡ್ತೀವಿ. ಅದು ನಮ್ ತೀರ್ಮಾನ. ಅದಕ್ಕೆ ಅರಣ್ಯ ಮಂತ್ರಿಗಳು ಇಪ್ಪತ್ತೆಂಟಕ್ಕೆ ಹಿಂಗ್ ಬಂದು ಎಲ್ಲ ನೋಡ್ಕೊಂಡು ಏನೇನ್ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತೀವಿ. ಬರ್ತಕ್ಕಂಥ ಬಡ್ಜೆಟ್ ಅಲ್ಲಿ ಮಾರ್ಚ್ ತಿಂಗಳಲ್ಲಿ ಅದಕ್ಕೆ ಬಡ್ಜೆಟ್ ಅಲ್ಲಿ ದುಡ್ಡು ಹಾಕ್ಸಿ ಏನಾದ್ರು ಮಾಡಿ ನಮ್ಮ ತಾಲೂಕಲ್ಲಿ ಅಲ್ಲೊಂದು ಆನೆಗಳು ಸಾಕ್ಲಿಕ್ಕೆ ಗೌಡ್ರು ಹೇಳುವಂಗೆ ಆ ಕಡೆ ಕಾವೇರಿ ಬೆಲ್ಟಲ್ಲಿ ದೊಡ್ಡ ಒಂದು ಎರಡ್ ಮೂರ್ ಸಾವಿರ ಎಕರೆಯಲ್ಲಿ ಹೆಕ್ಟೇರಲ್ಲಿ ಆ ಅಲ್ಲಿ ಆನೆ ಆ, ಏನಂತಾರೆ ಅದಕ್ಕೆ, ಆನೆ ಧಾಮ, ಆನೆ ಆನೆ ಶಿಬಿರ, ಆನೆ ಧಾಮ, ಆನೆ ಕಾರಿಡಾರ್ ಏನಾರ ಮಾಡಿ ಅಲ್ಲಿ ತಗೊಂಡೋಗಿ ಮಾಡ್ಬೇಕು, ಶಿಫ್ಟ್ ಮಾಡ್ಬೇಕಂತ, ಮತ್ತೆ ಅವು ಬರ್ದಂಗೆ ಮಾಡ್ಬೇಕು ಅಂತ ಇಲಾಖೆ ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ಅದೆಲ್ಲ ಮಿನಿಸ್ಟರ್ ಬಂದಾಗ ಇನ್ನೂ ವಿಸ್ತಾರವಾಗಿ ಚರ್ಚೆ ಮಾಡುವ. ನೀವ್ ಯಾರು ಹೆದರ್ಬೇಕಾಗಿಲ್ಲ, ಆತಂಕ ಪಡಬೇಕಾಗಿಲ್ಲ. ಪ್ರಾರಂಭ ಮಾಡಿದ್ದೀವಿ, ಆನೆ ಅವಳಿಗೆ ತಡೆಗಟ್ಟಲೇಬೇಕು ಅಂತ ಡಿಪಾರ್ಟ್ಮೆಂಟ್ ಅವರು ನಾವೆಲ್ಲ ತೀರ್ಮಾನ ಮಾಡಿದೀವಿ, ನಾವು ತಡೆಗಟ್ತೀವಿ. ಸ್ವಲ್ಪ ಕಾಲಾವಕಾಶ ಕೊಡಿ. ಈಗ ನಾವು ಆನೆ ಹಿಡಿಸೋದು ಇನ್ನೂ ಎರಡು ಆನೆ ಹಿಡಿಬೋದು, ಆದ್ರೆ ಅದರಿಂದ ಅವನ್ನ ಚದುರಿಸಿ ಇಲ್ಲಿಂದ ಓಡಿಸ್ಬೋದೇ ಹೊರತು ಶಾಶ್ವತವಾದಂತ ಪರಿಹಾರ ಸಿಕ್ಕುದಿಲ್ಲ. ಆ ನಿಟ್ಟಿನಲ್ಲಿ ಅದೊಂದು ತೀರ್ಮಾನ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ.